ಎಷ್ಟು
ಸ್ವಲ್ಪ ಸೈಡ ರೀ brother.
Side side.
Power sir.
Power sir.
Tiger ಬರ್ತೋಡು.
ಒಳ ಒಳಗೆ. ಏ ಪವರ್.
ಪವಾರ್ ಪವಾರ್ ಸರಿ ಬಾ. ಷಡಕ್ಷರಿ ಸರ್, ಷಡಕ್ಷರಿ ಸರ್ ಅದಿರ.
ಏ ಬರ್ ಓ ನೀವು ಕೆಳಗಿಡ್ರಿ ಅಣ್ಣ, ಬಗ್ರಿ. ಏ ಕ್ಯಾಮ್ರಾ
ಮೇಡಮ್ ಮೇಡಮ್.
ಓ ಗಿಂಬಲ್. ಓ ಇವ್ರು ಯಾರು ಮುಂದೆ ಹೋಗ್ಲತ್ತಾರ ನೋಡ್ರಲ್ಲ. ಇವ್ರು ಯಾರು ಏ ಸರ್ಸ್ರಿ ಇವರು. ಅಣ್ಣ ಅಣ್ಣ ವಜ್ಜಿ ಭಾಳ.
Power sir.
Power power.
Power sir ಅಣ್ಣ, ಸ್ವಲ್ಪ ಯಾರ್ದು?
ಅಣ್ಣ ಅಣ್ಣ ಕ್ಯಾಮ್ರಾ ಕ್ಯಾಮ್ರಾ ಡೌನ್ ಅಣ್ಣ. ಕ್ಯಾಮ್ರಾ ಅಣ್ಣ, ಕ್ಯಾಮ್ರಾ ಡೌನ್ ಅಣ್ಣ.
ಏ ನಿಮ್ಮ
ಕ್ಯಾಮ್ರಾ ಡೌನ್ ಅಣ್ಣ. ಇವ್ರು ಯಾರ್ರಿ ಇವರು?
ಏ ಮೊಬೈಲ್ ಯಾರ್ದು? ಮೊಬೈಲ್ ನಿಮ್ಮ
ಏ ಅಣ್ಣ, ಫೋನ್ ಯಾರ್ದಣ್ಣ ಅದ?
ಅಣ್ಣ ಫೋನ್ ತೆಗಿ ಅಣ್ಣ. ಅಣ್ಣ ಫೋನ್ ಫೋನ್ ಫೋನ್.
ಕೆಳಗಿಡ್ರಿ ಅಣ್ಣ, ಬಗ್ರಿ. ಏ ಕ್ಯಾಮ್ರಾ ಏಯ್.
ಮಂತ್ರಿಗಳಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಅವರೇ, ಕೈಗಾರಿಕಾ ಸಚಿವರಾದಂಥ ಶ್ರೀ ಎಂ ಬಿ ಪಾಟೀಲ್ ಅವರೇ, ಅಬಕಾರಿ ಸಚಿವರಾದಂಥ ಶ್ರೀ ತಿಮ್ಮಾಪುರ್ ಅವರೇ, ಇನ್ನೊಬ್ಬರು ಸಚಿವರಾದಂಥ ಶ್ರೀ ಶಿವಾನಂದ ಅವರೇ, ಕೃಷ್ಣಾ ನದಿಗೆ ಕೃಷ್ಣ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯಕ್ಕೆ ಗಂಗೆ ಗಂಗಾ ಪೂಜೆ ಮಾಡಿ ಬಾಗಿನ ಅರ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಈ ಜಲಾಶಯ ಪೂರ್ಣವಾಗಿದ್ದಾರೆ. ಸೊ ಈ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಇದೆಯಲ್ಲ, ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು is in charge of the water resources also, ಅವರು ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ. ನಾನು ಮತ್ತೆ ಅದನ್ನೆಲ್ಲ ಪುನರಾವರ್ತನೆ ಮಾಡಕ್ ಹೋಗೋದಿಲ್ಲ. ಇಷ್ಟು ಮಾತ್ರ ಹೇಳ್ತೇನೆ, ನಮ್ಮ ರೈತರು, ನಾವೊಂದ್ಸಾರಿ ಮೀಟಿಂಗ್ ಮಾಡಿದ್ದೆ, ರೈತರ ಹೋರಾಟಗಾರರ ಜೊತೆ ಎಲ್ಲ ಮೀಟಿಂಗ್ ಮಾಡಿದ್ದೆ. ಎಂ ಎಲ್ ಎಗಳು ಕೂಡ ಇದ್ರು ಬೆಳಗಾಂನಲ್ಲಿ.
ಬದುಕಿಗೆ ಸಹಾಯ ಮಾಡಿಕೊಂಡು ಬರ್ತಾ ಇದ್ದಾರೆ. ನಮ್ಗೇನಪ್ಪ ದುಃಖ ಅಂದ್ರೆ, ಕರ್ನಾಟಕ ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ನಾಲ್ಕು ಅಡಿಗೆ ನಾವು ಏರ್ಸ್ಲೇಬೇಕು, ಮೀಟರ್ ಏರ್ಸ್ಲೇಬೇಕು ಅಂತ ಹೇಳಿ ನಾವು ಸಂಕಲ್ಪವನ್ನ ನಾವು ಮಾಡಿದ್ದೇವೆ. ಇದು ನಮ್ಮ ಪ್ರಯಾರಿಟಿ. ನಾನು, ನಮ್ಮ ಸಣ್ಣ ನೀರಾವರಿ ಮಂತ್ರಿ ಮತ್ತು ಮುಖ್ಯಮಂತ್ರಿಗಳು ನಾವು ಸೆಂಟ್ರಲ್ ಮಿನಿಸ್ಟರ್ ಕೂಡ ಭೇಟಿ ಮಾಡಿ ಇದ್ರ ಬಗ್ಗೆ ನೀವು ನೋಟಿಫಿಕೇಶನ್ ಮಾಡಬೇಕು ಅಂತ ಹೇಳಿ ನಾವು ಒತ್ತಾಯವನ್ನ ನಾವು ಮಾಡಿದ್ದೇವೆ. ನಾನು ಐದು ಬಾರಿ ಭೇಟಿಯನ್ನ ಮಾಡಿದ್ದೇನೆ, ಈ ವಿಚಾರ ಪ್ರಸ್ತಾವನೆ ಮಾಡಿದ್ದೇನೆ. ಪ್ರೈಮ್ ಮಿನಿಸ್ಟರ್ ಕೂಡ ನಾವು ಭೇಟಿ ಮಾಡಿದ್ದೇವೆ. ಎರಡು ಬಾರಿ ಸಭೆ ನಿಗದಿ ನಮ್ಮ ಕೇಂದ್ರ ಮಂತ್ರಿಗಳು ನಿಗದಿಯನ್ನ ಮಾಡಿದ್ರು.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.